ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರದಲ್ಲಿ ಇವತ್ತು ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಮೊದಲನೇ ಆಷಾಢ ಶುಕ್ರವಾರ. ಭಕ್ತಾದಿಗಳು ಬಹಳ ಭಕ್ತಪೂರ್ವಕವಾಗಿ ಸಾಗರೋಪಕವಾಗಿ ಬರ್ತಾ ಇದ್ದಾರೆ. ಆದ್ರೆ ಸಂಜೆ ರಾತ್ರಿ ಹನ್ನೆರಡುವರೆ ಒಂದ್ ಗಂಟೆಯಲ್ಲಿ ಭಕ್ತರು ದೇವ್ರು ನೋಡ್ಲೇಬೇಕು ತಾಯಿ ಜಗನ್ಮಾತೆನ ಅಂತ ಬಂದ ಅಂತ ಭಕ್ತರಿಗೆ ವಿದ್ಯುತ್ ಕರೆಂಟ್ ಇಲ್ದೇನೆ ಸುಮಾರು ಜನ ಟಾರ್ಚ್ಗಳು ಮೊಬೈಲ್ಗಳ ಮುಖಾಂತರ ಬರ್ತಾ ಇದ್ದಾರೆ ಅಂತ ನಮ್ಮ ಆತ್ಮೀಯ ಕನ್ನಡದ ಬಂಧುಗಳು ಹೇಳ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಲಕ್ಷ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರೇ, ಮೂಡ ಅಧ್ಯಕ್ಷರೇ, ಸಂಬಂಧಪಟ್ಟಂತ ಚಾಮುಂಡಿ ಬೆಟ್ಟದ ವ್ಯವಸ್ಥಾಪಕರೇ, ದಯಮಾಡಿ ವಿದ್ಯುತ್ನ ಏನು ಚಾಮುಂಡಿ ಬೆಟ್ಟದ ಮೆಟ್ಲುಗಳ ಹತ್ತಾ ಇದ್ದಾರೆ ಭಕ್ತಾದಿಗಳು, ಅವ್ರಿಗೆ ವಿದ್ಯುತ್ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಹಲೋ.
ಯಾವ್ದೇ ರೀತಿ ಕತ್ತಲಲ್ಲಿ ಹೆಂಗಸರು ಮಕ್ಕಳು ಎಲ್ಲ ಬಹಳ ಭಕ್ತಿಪೂರ್ವಕ ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ಹೋಗ್ತಾ ಇದಾರೆ. ಅವ್ರಿಗೆ ಯಾವ್ದೇ ರೀತಿ ಅಡೆತಡೆಗಳಾಗ್ಬಾರ್ದು. ಮುಂದಿನ ವಾರ ಇದನ್ನ ಸರಿಪಡಿಸ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ನಗರ ಪಾಲಿಕೆ ಆಯುಕ್ತರಿಗೆ ಗೆಲುವು ಹಾಕುವುದ್ರ ಮೂಲಕ ನಾವು ಆಗ್ರಹಿಸ್ತಾ ಇದೀವಿ.
ಆಮೇಲೆ ಶೂಗಳು ಶೂಗಳು ಬಿಟ್ಬಿಟ್ಟು ಅಂತ
ನೋಡಿ, ಸ್ಥಳೀಯರು ಹೇಳ್ತಾರೆ, ಹೇಳಿ ಗೆಳೆಯರು ಜೋರಾಗಿ.
ಈ ಚಪ್ಪಲಿಗಳು ಹಾಕೊಂಬರೋ ಅಂತದ್ದು
ಈ ಚಪ್ಪಲಿ ಹಾಕೊಂಬರೋದು, ಶೂ
ಹಾ ಹಾ
ಇದೆಲ್ಲ ಸ್ವಲ್ಪ ನಿಲ್ಬೇಕು.
ಹಾಕೊಂಬರೋದು ಎಲ್ಲ ಒಂದ್ ಸ್ವಲ್ಪ ದಯವಿಟ್ಟು ನೀವು ಬೇಜಾರು
ಕತ್ಲೆ ಅಂತೂ
ಹಾ
ಮಾಡ್ಕೊಬೇಡಿ.
ತುಂಬಾ ಪ್ರಾಬ್ಲಮ್ ಇದೆ.
ಹೇಳಿ ಹೇಳಿ ಹೇಳಿ.
ಪ್ರಾಣಿಗಳು
ಹಾ
ಕತ್ಲೆ, ರಾತ್ರಿ ಕತ್ಲೆ ಐತೆ, ಹೆಂಗಸರುಗಳು ಬರ್ತಾರೆ,
ಪ್ರಾಣಿಗಳು ಬರ್ತಾ ಇದೆ ಅಂತ ಹೇಳ್ತಿದಾರೆ. ಅದೆಲ್ಲ ಇರೋದ್ರಿಂದ ಎಷ್ಟು ಕಷ್ಟ ಇದೆ
ಹಾ
ಪ್ರಾಣಿಗಳು, ಚಿರತೆಗಳವೆ ಚಿರತೆಗಳವೆ, ದಯವಿಟ್ಟು ಲೈಟ್ ಹಾಕಿ.
ಅಂದ್ರೆ ಎಲ್ಲಿ ಎಲ್ಲೋದ್ರೂ ಲೈಟ್ಗಳೇ ಇಲ್ಲ.
ಒಬ್ಬೊಬ್ರು ಒಬ್ಬೊಬ್ರು
ಲೈಟ್ಸ್ ಇಲ್ಲ.
ಹೊಸ ಎಂ ಪಿ ಮಹಾರಾಜರಾಗವ್ರೆ, ಅವರು
ಬೋಯ್ಲಿ
ಲೈಟ್ಸ್ ಇಲ್ಲ ಸರ್.
ದಯವಿಟ್ಟು ಲೈಟ್ ಹಾಕಿ.
ಬೋಯ್ಲಿ. ಹಾ, ಈ ಕಡೆ ಬೋ. ನೋಡಿ, ಮಹಿಳೆಯರು ಹೇಳ್ತಾ ಇದಾರೆ ನಾಲ್ಕು ಸಂಜೆ
ಲೈಟ್ಸ್ ಇಲ್ಲ ಸರ್.
ಲೈಟ್ ಇಲ್ಲ, ದಯವಿಟ್ಟು ಲೈಟು.
ರಾತ್ರಿ ಹನ್ನೆರಡುವರೆ.
ಎಲ್ಲೆಲ್ಲ ಯಾರ್ಯಾರ ಮನೆಗೆ ಉದ್ಧಾರ ಮಾಡ್ಕೊಳ್ತಾವ್ರೆ.
ನೋಡ್ರಿ, ಇಲ್ಲಿ ಲೈಟ್ ಇರ್ಲಿಲ್ಲ, ಇಲ್ಲಿ ಹತ್ತಕ್ಕಾಗ್ಲಿಲ್ಲ.
ಇಲ್ಲಿ ಬೋಯ್ಲಿ ಬೋಯ್ಲಿ ಬೋಯ್ಲಿ, ಬೇಗ ಬಾ. ಇಂದಿರಾ ಗಾಂಧಿ ಕಣ ಕಣಕ್ ಬಾ, ಬೈಲಿ ಹೇಳವ ಅಲ್ಲಿ, ಬಾ, ಹೇಳವ. ಏನವ ಲೈಟ್ ಇಲ್ಲ ಕತ್ಲಲ್ಲಿ ಬಂದು ಅಂತ ಹೇಳವ.
ಕುಡಿಯಕ್ ನೀರ್ ವ್ಯವಸ್ಥೆ ಮಾಡ್ಬೇಕು ದೇವ್ರ ದರ್ಶನಕ್ ಬಂದವ್ರಿಗೆ.
ಹಾ ಹಾ
ಲೈಟ್ ಲೈಟ್ ವ್ಯವಸ್ಥೆ ಬೇಕು.
ಮತ್ತೆ ಲೈಟ್ ಇಲ್ಲ, ಅದೇ ಲೈಟ್ ವ್ಯವಸ್ಥೆ ಇಲ್ಲ, ಅಲ್ಲಿ ಬಿದ್ದಂಗೆ ಆಗೋಗ್ಬಿಡ್ತು
ಹಾ,
ನೋಡಿ, ಹಿರಿಯ ನಾಗರಿಕರು ತಾಯಿ ಜಗನ್ಮಾತೆ ಚಾಮುಂಡೇಶ್ವರ ನೋಡಕ್ ಬಂದಂತ ಸಂದರ್ಭದಲ್ಲಿ ಕತ್ಲಲ್ಲಿ ಬಂದಿದ್ದೇವೆ, ದಯಮಾಡಿ ಮುಂದಿನ ಮುಂದೆ ಬರ ಅಂತ ಭಕ್ತಾದಿಗಳಿಗೆ ಅನುಕೂಲ ಮಾಡ್ಕೊಡಿ ಅಂತ ಅವರು ಭಕ್ತಪೂರ್ವಕವಾಗಿ ಕೇಳ್ತಾ ಇದಾರೆ.
ನಮ್ಗೆ. ಇಲ್ಲಿ ಸ್ವಲ್ಪ ಬಂದ್ವಿ, ನೀರ್ ವ್ಯವಸ್ಥೆ, ಲೈಟು, ಬಂದವ್ರಿಗೆಲ್ಲಾನು ಏನನ್ನ ವ್ಯವಸ್ಥೆ ಮಾಡಿಸ ಕೇಳ್ರಿ.
ಇದನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ ಮಾಧ್ಯಮಗಳು ಹೆಚ್ಚಿನ ರೀತಿ ಈ ಕಡೆ ಗಮನ ಹರಿಸ್ಬೇಕು, ಮಾಧ್ಯಮಗಳ ಕಣ್ ತೆರೆಸ್ಬೇಕು ಅಂತ ನಮ್ಮ ಮೈ
ದೇವ್ರ ಏನ್ ಕಮ್ಮಿ ಮಾಡಿಲ್ಲ, ಆ ಅಮ್ಮ ಎಲ್ರಿಗೂ ಸೌಕರ್ಯ ಮಾಡವಳೆ, ಮಾಡ್ತಾಳೆ.
ಜನಸಂಖ್ಯೆ ಜಾಸ್ತಿ ಆಗೈತೆ,
ನಮ್ಮ ಮೈ
ಹೌದು,
ದಯವಿಟ್ಟು ಲೈಟ್ ವ್ಯವಸ್ಥೆ ಮಾಡಿ.
ನಮ್ಮ
ಮಾಡ್ಬೇಕು.
ಏನ್ ಮಾಡಿಲ್ಲ ಅಂದ್ರೆ ಲೈಟ್ ವ್ಯವಸ್ಥೆ.
ಈ ಭಕ್ತಾದಿಗಳ ಸರ್ವತೋಮುಖವಾಗಿ ಈ ಭಕ್ತರ ಸಮ್ಮುಖದಲ್ಲಿ ನಾವೆಲ್ಲ ಆಗ್ರಹಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.
ಜೈ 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 ಜೈ.
ನಮಸ್ಕಾರ, ಧನ್ಯವಾದಗಳು.